ತಿಳಿಸೋರ ಪ್ರಕಾರ ಅಂದ್ರೆ ಮೊದಲು ಟೀಚರ್ಸ್ ಪ್ರಕಾರ ತಿಳಿಸ್ಬೇಕು. ಮತ್ತೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಅದು ಸೇದಿದ್ರೆ ಏನಾಗುತ್ತೆ ಅಂತ ಹೇಳ್ತಾರೆ. ಅದಾದ್ಮೇಲೆ ಅದು ನಮ್ಮ ಪರಿಣಾಮ, ಅದ ಪರಿಣಾಮ ಏನಾಗುತ್ತೆ ಅಂದ್ರೆ ವೀಕ್ ಆಗುತ್ತೆ ಬಾಡಿ. ವೀಕ್ ಆದ್ಮೇಲೆ ಮತ್ತೆ ನಮ್ಗೆ ನಡೆಯೋಕೆ ಪ್ರಾಬ್ಲಮ್ ಆಗುತ್ತೆ, ಬ್ರೀತಿಂಗ್ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಪೇರೆಂಟ್ಸ್ ತುಂಬಾ ಅನುಭವಿಸ್ತಾರೆ ನಮ್ಮಿಂದ. ಅವ್ರು ಅವ್ರನ್ನು ಮೇಂಟೆನೆನ್ಸ್ ಮಾಡೋದಾಗಲ್ಲ ನಮ್ಗೆ. ಅದು ತಗೋಬಾರ್ದು, ಏನು ಅದನ್ನೇ ಮೇನ್ ಆಗಿ ತಗೋಬಾರ್ದು ನಾವು. ಯಾಕಂದ್ರೆ ತಗೊಂಡ್ರೆ ಒಂದ್ಸಲ ಸ್ಟಾರ್ಟ್ ಆದ್ರೆ ಮತ್ತೆ ಎಂಡ್ ಮಾಡೋಕ್ಕಾಗಲ್ಲ, ಡೈಲಿನ ಯೂಸ್ ಮಾಡ್ಬೇಕನ್ಸುತ್ತೆ. ಅದು ತಗೋಕ್ಕಿಂತ ಮುಂಚೆನೆ ನಾವು ನೂರು ಸಲ ಯೋಚನೆ ಮಾಡ್ಬೇಕು, ಯಾರ ಜೊತೆ ಇರ್ಬೇಕು, ಯಾರ ಜೊತೆ ಇರಬಾರ್ದು ಅಂತೇಳಿ. ಆ ತರ ನಮ್ಗೆ ಅವೇರ್ನೆಸ್ ಹೇಳೋದು ಇಷ್ಟೇ. ನಮ್ಗೆಲ್ಲ ನಮ್ಗೆಲ್ಲ ಅಂತವೆಲ್ಲ ಚಟ ಇಲ್ಲ. ನಮ್ಮ ಪೇರೆಂಟ್ಸ್ ನಮ್ಗೆ ಡಿಸಿಪ್ಲಿನ್ ಆಗಿ ಬೆಳೆಸಿದ್ದಾರೆ. ನಾವು ಅವ್ರೇನು ಪೇರೆಂಟ್ಸ್ ನಮ್ಗೆ ಏನ್ ಬೆಳೆಸಿದಾರಲ್ಲ ಅದೇ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀವಿ ಅಷ್ಟೇ. ಯಾಕಂದ್ರೆ ನಮ್ದೆಲ್ಲ ಅದು ಗ್ಯಾಂಗ್ದು, ಅದು ನಾವು ಆ ಸೇರಿದಲ್ಲ, ನಾವು ಒಳ್ಳೆ ಡಿಸಿಪ್ಲಿನ್ ಆಗಿ ಬೆಳೆದಿರೋದು. ನಮ್ಮ ಪೇರೆಂಟ್ಸ್ದವರು ಅದೇ ಮಾಡಿರೋದು. ನಮ್ಮ ಪೇರೆಂಟ್ಸ್ ಹೇಳ್ಕೊಟ್ಟಿದ್ದಾರೆ ಅದು ಮಾಡೋದು ಕೆಟ್ಟದ್ದು, ಇದು ಮಾಡೋದು ಒಳ್ಳೇದು ಅಂತೇಳಿ. ಅದ್ರ ಪ್ರಕಾರ ಹೋಗ್ತೀವಿ ನಾವು. ಮಾಹಿತಿ ಏನಂದ್ರೆ ಸರ್, ನಮ್ಮ ಪಿ ಯು ಸಿ ಇದ್ದಾಗ ಫಸ್ಟ್ ಪಿ ಯು ಬಂದಿದ್ರು. ಅವರೇ ಒಂದ್ಸಲ ಹೇಳಿದಾಗ ಇದೆಲ್ಲ ಸೇದ್ಬಾರ್ದು, ಇದೆಲ್ಲ ಮಾಡಬಾರ್ದು, ಮತ್ತೆ ಅಂದ್ರೆ ಎಲ್ಲದೂ ಪ್ರಕಾರ ಹೇಳಿದ್ರು. ಇದೊಂದ್ ಸಲ ಡ್ರಗ್ಸ್ ಪ್ರಕಾರ ಬಂದಾಗ ಅದು ನಮ್ಮ ಏಜಿಗೆ ನಮ್ಮ ಒಳ್ಳೇದಲ್ಲ, ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ, ಅದು ಮಾಡಬಾರ್ದು ಅಷ್ಟೇ. ನಾವು ಅದು ಒಳ್ಳೇದಲ್ಲ ಅಂದ್ಮೇಲೆ ಮಾಡಬೇಡ, ಮಾಡೇಬಾರ್ದು. ಒಳ್ಳೇದಿತ್ತಂದ್ರೆ ಏನೋ ಮಾಡ್ಬೇಕು, ಒಳ್ಳೇದಲ್ಲ ಅಂದ್ಮೇಲೆ ತಿಳ್ಕೊಬೇಕು ನಾವು. ಅಂದ್ರೆ ಈ ಏಜ್ ಅಲ್ಲಿ ತಿಳ್ಕೊ ತಿಳ್ಕೊಳಕ್ ಆಗಲ್ಲ. ಆದ್ರೂನು ಹೌದು ದೊಡ್ಡವ್ರು ಬಂದು ಹೇಳ್ತಾರಲ್ಲ ಅಂತೇಳಿ ಮಾಡ್ಬೇಕಷ್ಟೇ, ಅದನ್ನ ಫಾಲೋ ಮಾಡ್ಬೇಕು ಅವ್ರು ಹೇಳ್ತಾರಂತ. ನಮ್ಮ ಫ್ರೆಂಡ್ಸ್ ಅಲ್ಲಿ ಸ್ಟೂಡೆಂಟ್ಸ್ ಏನಂತಂದ್ರೆ, ಆದಷ್ಟು ಒಂದ್ಸಲ ಅಡಿಕ್ಟ್ ಆದ್ರೆ ಅದರಿಂದ ಬುಡಕ್ ಟ್ರೈ ಮಾಡಿ. ಇಲ್ಲ ಅಡಿಕ್ಟ್ ಆಗಿಲ್ಲ ಅಂದ್ರೆ ನೀವು ನಾರ್ಮಲ್ ಆಗಿದ್ದೀರಂದ್ರೆ ಅವ್ರ ಜೊತೆ ಸೇರ್ಬೇಡಿ ಅಷ್ಟೇ.
ಅದೇ ಇವ್ರು ಹೇಳಿದ ಎಲ್ಲದಕ್ಕೂ ಒಳ್ಳೇದಾಗುತ್ತೆ. ಮತ್ತೆ ಇವ್ರು ಹೇಳೋದನ್ನ ಇಲ್ಲಿ ಈ ಕಡೆ ಕಿವಿಲ್ ಕೇಳಿ ಈ ಕಡೆ ಬಿಡ್ಬಾರ್ದು. ಪ್ರತಿಯೊಬ್ರುನು ಅರ್ಥ ಮಾಡ್ಕೋಬೇಕು. ಎಲ್ಲರಿಗೂ ಯೂಸ್ ಆಗೋ ತರ ಮಾಡ್ತಿದ್ದಾರೆ, ಅದನ್ನ ಅವ್ರು ಅರ್ಥ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ. ಅದ್ ಅದೇ ಅವ್ರು ಅವ್ರು ಹೇಳೋರು ಸಾವಿರ ಜನ ಇರ್ತಾರೆ, ಕೇಳೋರು ನಾವು ಕರೆಕ್ಟ್ ಆಗಿದೆ. ಯಾರು ಏನ್ ಹೇಳಿದ್ರು ನಾವು ತಪ್ಪುದಾರಿ ಹಿಡಿಬಾರ್ದು. ಇವ್ರು ನಮ್ಮ ಭವಿಷ್ಯಕ್ಕೋಸ್ಕರ ಒಳ್ಳೇದ್ ಮಾಡ್ತಿದ್ದಾರೆ ಅಂದ್ರೆ ನಾವು ಒಳ್ಳೇದ್ ಒಳ್ಳೆ ರೀತಿಯಲ್ಲಿ ಇರ್ಬೇಕು. ಅದ್ರಿಂದ ನಮಗ್ ತೊಂದ್ರೆ ಆಗುತ್ತೆ ಅಂದ್ರೆ ಯಾಕೆ ಅದಕ್ಕೆಲ್ಲ ಅಡಿಕ್ಟ್ ಆಗ್ಬೇಕು, ಆತರ ಹೇಳಕ್ ಇಷ್ಟ.
ಯಾರು ಅದಕ್ಕೆ ಅಡಿಕ್ಟ್ ಆಗಬೇಡಿ. ಅಡಿಕ್ಟ್ ಅಡಿಕ್ಟ್ ಆದ್ರೆ ಸ್ವಲ್ಪ ಬಿಡಕ್ಕೆ ಟ್ರೈ ಮಾಡಿ, ಅದರಿಂದ ಹೋಗ್ಬೇಡಿ ಯಾರು ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರು ಅದಕ್ಕೆಲ್ಲ ಅಡಿಕ್ಟ್ ಆಗ್ಲೇಬಾರ್ದು, ಅದನ್ನ ಮಾಡ್ಲೇಬಾರ್ದು, ಅದರಿಂದ ದೂರ ಇರ್ಬೇಕು. ಅಂಥವ್ರು ಮಾಡಿದ್ರೆ ಅವ್ರಿಗೂ ಹೇಳ್ಬೇಕು, ಅದು ತಪ್ಪು ಮಾಡಬೇಡಿ ಅಂತ ಹೇಳ್ಬೇಕು.
ಇವತ್ತು ಪೊಲೀಸ್ನವರು ಇದನ್ನೆಲ್ಲ ಕರೆದು ನಿಮ್ಮ ಹತ್ರ ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಎಷ್ಟು ಇನ್ಫಾರ್ಮೇಟಿವ್ ಆಗಿದೆ ಅಂತ ಇದು.
ತುಂಬಾ ಯೂಸ್ಫುಲ್ ಆಗಿತ್ತು.
ಹ್ಮ್. ಹೇಳ್ತೀರಾ ಕಾಲೇಜಲ್ಲೆಲ್ಲ? ಏನ್ ಹೇಳ್ತೀರಾ?
ಹಾ, ಹೇಳ್ತೀವಿ. ಈ ತರ ಮಾಡಬೇಡಿ ಯಾರು, ಆ ಥರ ಅಡಿಕ್ಟ್ ಆಗಬೇಡಿ ಅಂತ ನಮ್ಗೆ ಗೊತ್ತಿರೋರು ಮಾಡ್ತಿರೋರ್ಗೆ ಇನ್ಫಾರ್ಮ್ ಮಾಡ್ತೀವಿ.
ಕ್ಲಾಸಿಗೆ ಹೋಗಿ ಪೋಸ್ಟರ್ ಒಂದ್ಸಲ ತೋರಿಸ್ರಿ ಪ್ರತಿಯೊಬ್ಬರು ಕ್ಲಾಸಲ್ಲಿ, ಓಕೆನಾ?
First Wave News.
ನಿಮ್ಮ ದಾರಿ, ನಮ್ಮ ಜವಾಬ್ದಾರಿ.